Hi friends, welcome to Swetha Gururaj Vlogs. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತು ತಿರುಪತಿಗೆ ಹೋಗ್ತಾ ಇದ್ದೀವಿ ನಾವು. ಟೈಮ್ ನೋಡ್ತಾ ಇರ್ಬೋದು, ಇಲ್ಲಿ 3 ಗಂಟೆ ಆಗಿದೆ. 3 ಗಂಟೆಗೆ ಮನೆ ಬಿಡಬೇಕು ಅಂತ ಅಂದ್ಕೊಂಡಿದ್ದೀವಿ. ಹೋಗೋಕೆ ಮುಂಚೆ ಮನೆಯಲ್ಲೆಲ್ಲ ಪೂಜೆ ಮಾಡಿ ಸಂಕಲ್ಪ ಮಾಡಿಕೊಂಡು ಹೊರಡ್ತಾ ಇದ್ದೀವಿ ಈಗ. ನೋಡಿ, ನಮ್ಮ ಐರಾವತ ರೆಡಿಯಾಗಿ ನಿಂತಿದೆ.
ಆಮೇಲೆ ಇಲ್ಲಿ ಹೋಗುವಾಗ ನಮ್ಮಪ್ಪ ಇರಲಿಲ್ಲ. 3 ಗಂಟೆಗೆ ಎದ್ದು ಸ್ವಲ್ಪ ಅಲ್ಲಿ ಬಾಡಿಗೆ ಮನೆ ಹತ್ರ ನೀರು ಬಿಡಬೇಕಾಗಿತ್ತು ಅಂತ ಹೇಳಿ ಅಲ್ಲೋಗಿದ್ರು. ನಾವು ಅಲ್ಲೇ ಕಾರ್ನ ಸ್ಟಾಪ್ ಮಾಡಿ ನಮ್ಮಪ್ಪಗೆ ಹೇಳ್ಬಿಟ್ಟು ಬಂದ್ವಿ. ನೋಡಿ, ನಮ್ಮ ಜರ್ನಿ ಸ್ಟಾರ್ಟ್ ಆಯಿತು. ಈಗ ಬಂದು ಇಲ್ಲಿ ನಾವು ಕಾಫಿ ಕುಡಿಯೋದಕ್ಕೆ ಅಂತ ನಿಲ್ಲಿಸಿದ್ವಿ. ಇಲ್ಲಿ ಬಂದು ಕಾಫಿ ಕುಡ್ಕೊಂಡು ಈಗ ನಮ್ಮ ಜರ್ನಿ ಸ್ಟಾರ್ಟ್ ಆಗಿದೆ. ಈಗ ತಿರುಪತಿಗೆ ಹೋಗಿ ಅಲ್ಲಿ ಕೆಳಗಡೆನೆ ನಮ್ಮ ಅಕ್ಕನ ವ್ಯಾನ್ ಹತ್ಸಿ ಆಮೇಲೆ ನಾವು ಶ್ರೀವಾರಿ ಮೆಟ್ಲಿಗೆ ಹೋಗಿ ಅಲ್ಲಿಂದ ನಮ್ಮ ಜರ್ನಿ ಸ್ಟಾರ್ಟ್ ಆಗುತ್ತೆ ಅಂತಲೇ ಹೇಳ್ಬೋದು. ಈಗ ಫಸ್ಟು ನಮ್ಮ ಅಕ್ಕನ ವ್ಯಾನ್ಗಾಗಲಿ ಕಾರ್ಗಾಗಲಿ ಬಸ್ಗಾಗಲಿ ಹತ್ತಿಸ್ಬೇಕು. ಇಲ್ಲೇ ನಾವು ಕೆಳಗಡೆ ಪಾರ್ಕಿಂಗ್ ಮಾಡ್ಕೊಳ್ತಾ ಇದ್ದೀವಿ. ಚಂದ್ರಗಿರಿ ಅಂತ ಕರೀತಾರೆ ಇಲ್ಲಿ ಬೆಟ್ಟದ ಕೆಳಗಡೆ. ನಮ್ಮ ಅಕ್ಕನ ಈಗ ಒಂದು ಜೀಪ್ನ ಹತ್ತಿಸ್ತಾ ಇದ್ದೀವಿ. ಅವರು ಮತ್ತು ನಮ್ಮ ಅಣ್ಣ ಮಗ ಕೂಡ ಬಂದಿದ್ದ. ಅವರಿಬ್ಬರು ಜೊತೆಯಲ್ಲಿ ಬೆಟ್ಟದ ಮೇಲ್ಗಡೆ ಹೋಗಿ ಇಳ್ಕೋತಾರೆ. ನಾವು ಅಷ್ಟರಲ್ಲಿ ಸ್ಟೆಪ್ಸ್ ಹತ್ಕೊಂಡು ಹೋಗ್ಬೋದು. ಅವರು ಸ್ವಲ್ಪ ಹೊತ್ತು ವೆಯ್ಟ್ ಮಾಡ್ತಿರ್ತಾರೆ ನಮಗೋಸ್ಕರ. ಆಮೇಲೆ ಹೋಗಿ ಜಾಯಿನ್ ಆಗ್ತೀವಿ ನಾವು. ಆಮೇಲೆ ಅಲ್ಲಿಂದ ನಾವು ಶ್ರೀವಾರಿ ಮೆಟ್ಲಿಗೆ ನಾವೊಂದು ಆಟೋದಲ್ಲಿ ಹೋಗ್ತೀವಿ. ಬಸ್ ಕೂಡ ಬರುತ್ತಂತೆ, ಬಟ್ ನಮಗೆ ಟೈಮಿಂಗ್ಸ್ ಗೊತ್ತಿಲ್ಲ. ನೋಡಿ, ನಾವೀಗ ಶ್ರೀವಾರಿ ಮೆಟ್ಲ ಹತ್ರ ಇಳ್ಕೊಂಡ್ವಿ. ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ ಇದು. ನಿಜವಾಗ್ಲೂ ಹೇಳ್ಬೇಕು ಅಂತಂದರೆ ಎಷ್ಟು ಕಷ್ಟ ಅಂತಂದರೆ, ಅಪ್ಪ, ಕಷ್ಟದೊಳಗಡೆ ಒಂದು ಭಕ್ತಿ ಕೂಡ ಇದೆ ಅಂತ ಹೇಳ್ಬೋದು. ಫಸ್ಟ್ ನಾವು ಮನೆಯಿಂದನೇ ದೀಪ ಎಲ್ಲ ತಗೊಂಡೋಗಿರ್ತೀವಲ್ಲ, ಅದನ್ನು ಇಲ್ಲಿ ಕೆಳಗಡೆ ಶ್ರೀವಾರಿ ಪಾದದ ಹತ್ರ ಹಚ್ಚಿ ದೀಪ ಎಲ್ಲ ಹಚ್ಚಿ ಮತ್ತೆ ನಮಸ್ಕಾರ ಮಾಡಿಕೊಂಡು, ಇಲ್ಲಿ ಕೆಳಗಡೆ ಕೂಡ ಒಂದು ಶ್ರೀನಿವಾಸ ದೇವ್ರನ್ನ ಇಟ್ಟಿದ್ದಾರೆ, ಅವ್ರಿಗೆ ನಮಸ್ಕಾರ ಮಾಡಿಕೊಂಡು ನೋಡಿ ನಮ್ಮ ಜರ್ನಿ ಈಗ ಸ್ಟಾರ್ಟ್ ಆಗ್ತಾ ಇದೆ. ಒಟ್ಟು ಟೋಟಲ್ ಬಂದು 2388 ಸ್ಟೆಪ್ಸ್ ಇದೆ. ನಾವು ಒಂದು 2 ಅವರ್ಸ್ ತಗೊತೀವಿ ಹತ್ತೋದಕ್ಕೆ ಸ್ಟೆಪ್ಸು. ನೋಡ್ತಾ ಇರ್ಬೋದು ಇವಾಗ ನೀವು, ಸ್ಟಾರ್ಟ್ ಮಾಡಿದ್ದೀವಿ ನಾವು ಜರ್ನಿನ. ಮೇಲಿಂದ ವ್ಯೂ ಪಾಯಿಂಟ್ ನೋಡಿ ಈ ಥರ ಕಾಣಿಸುತ್ತೆ ತಿರುಪತಿದು. ತುಂಬಾ ಚೆನ್ನಾಗಿದೆ ನೋಡೋದಕ್ಕೆ. ಬಟ್ ಸ್ಟೆಪ್ಸ್ ಹತ್ತೋಗಿದೆಲ್ಲ ನಿಜ ಕಾಣಿಸೋದೇ ಇಲ್ಲ ಅಂತಲೇ ಹೇಳ್ಬೋದು. ತುಂಬಾ ಕಷ್ಟ ಆಗುತ್ತೆ. ನನಗಂತೂ ಈ ಸಲ ತುಂಬಾ ಕಷ್ಟ ಆಯಿತು. ತುಂಬ ಬಿಸಿಲು ಗೈಸ್ ತಿರುಪತಿಯಲ್ಲಿ. ತುಂಬ ಸೆಕೆ ಅಂದರೆ ಸೆಕೆ ಫುಲ್ಲು. ಪಾಪ ಒಬ್ಬೊಬ್ರಂತೂ ನೋಡ್ತಿದ್ರೆ ನೆಂದು ನೀರು ಕುಡ್ದೋಗಿದ್ರು ಅಂತಲೇ ಹೇಳ್ಬೋದು. ನನಗೂ ಅಷ್ಟೇ ಈ ಸಲ ತುಂಬಾ ಸೆಕೆ, ತುಂಬಾ ಕಷ್ಟನೇ ಆಯಿತು. ನೋಡಿ, ಹತ್ಕೊಂಡು ಹೋಗ್ತಿದ್ದೀನಿ ನಾನು. ಅದರಲ್ಲಿ ಜಡೆ ಹಿಂಡ್ಕೊಂಬಿಟ್ಟಿದ್ದೆ, ಜಡೆ ಎಲ್ಲ ನೆಂದೋಗ್ಬಿಟ್ಟಿತ್ತು. ಇನ್ನೇನು ಈಗ ಹತ್ರ ಬರ್ತಾ ಇದ್ದೀವಿ ನಾವು.
ಸ್ಟೆಪ್ಸ್ ಹತ್ಕೊಂಡು ಆಲ್ರೆಡಿ ನೋಡಿ ಇಲ್ಲಿಗೆ ಬಂದರೆ ಕಂಪ್ಲೀಟ್ ಆಯಿತು. ಈಗ ನಾವು ಮನೆಯಿಂದನೇ ಟೊಮೆಟೊ ಬಾತ್ನ ಮಾಡ್ಕೊಂಡು ಹೋಗಿದ್ವಿ, ಅದನ್ನು ತಿಂದುಬಿಟ್ಟು ದರ್ಶನಕ್ಕೆ ಹೋಗ್ತೀವಿ. ಮತ್ತು ಒಂದು ಕರ್ಪೂರ ಕೂಡ ತೊಗೊಂಬಂದಿದ್ವಿ, ಇಲ್ಲಿ ಮೇಲೆ ಹಚ್ಚಬೇಕು ಅಂತ ಅಂದ್ಬಿಟ್ಟು ಇಲ್ಲಿ ಕರ್ಪೂರ ಕೂಡ ಹಚ್ಕೊಂಡು thanks ಅಪ್ಪ ದೇವರೇ, ತುಂಬ ಚೆನ್ನಾಗಿ ಸ್ಟೆಪ್ಸ್ ಹತ್ತೋದಕ್ಕೆ ಸಹಾಯ ಆಯಿತು. ಅಷ್ಟು ದೇವ್ರ ಕೃಪೆ ನಮ್ಮ ಮೇಲಿಲ್ಲ ಅಂದಿದ್ರೆ ನಿಜ ಇನ್ನೂ ಕಷ್ಟ ಆಗ್ತಿತ್ತು ಅಂತ ಅಂದ್ಬಿಟ್ಟು ದೇವ್ರಿಗೆ ಒಂದು thanks ಹೇಳೋದು. ಎಂಡ್ ಆಗಿದ ತಕ್ಷಣ ನನ್ನ ಮಖದಲ್ಲಿ ಖುಷಿ ನೋಡಿ, ನನ್ನ ಮಖ ನೋಡ್ತಿರ್ಬೋದು ನೀವು ಎಷ್ಟು ಟಯರ್ಡ್ ಆಗಿದೆ ಅಂತ ಅಂದ್ಬಿಟ್ಟು. ಮತ್ತು ಇದು ನೋಡಿ, ಇದು ಫ್ರೀ ದರ್ಶನ ಗಾಯ್ಸ್. ಅಬ್ಬಾ ಎಷ್ಟು ಜನ ಇದ್ದಾರೆ, ನೀವೇ ನೋಡ್ತಿರ್ಬೋದು. ಇವ್ರಿಗೆಲ್ಲ ಒಂದು ದಿನ 12 ಅವರ್ಸ್ 24 ಅವರ್ಸ್ ಆಗಿಬಿಡುತ್ತೆ ಅಂತ ಅನಿಸುತ್ತೆ ಇವ್ರಿಗೆಲ್ಲ ದರ್ಶನ ಆಗೋಷ್ಟರಲ್ಲಿ. ಈಗ ನಾವು ಸ್ಟೆಪ್ಸ್ ಹತ್ತಿ ಅಲ್ಲಿ ಹೋಗಿ ಮತ್ತು ಫೇಸು, ಹ್ಯಾಂಡ್ಸು, ಲೆಗ್ಸ್ ಎಲ್ಲ ವಾಶ್ ಮಾಡಿಕೊಂಡು ಸ್ವಲ್ಪ ನೀಟಾಗಿ ಒಂದು ಬೊಟ್ಟಿಟ್ಕೊಂಡು ರೆಡಿಯಾಗಿದ್ದೀವಿ. ತುಂಬ ಶೆಕೆ ಫ್ರೆಂಡ್ಸ್, ನನ್ನ ಫೇಸ್ ನೋಡ್ತಿರ್ಬೋದು ಮಾರ್ನಿಂಗ್ ಯಾವ ಥರ ಇದ್ದೆ, ಈಗ ಯಾವ ಥರ ಇದ್ದೀನಿ ಅಂತ ಅಂದ್ಬಿಟ್ಟು. ಪಾಪ ಈ ಫ್ರೀ ದರ್ಶನಕ್ಕೆ ಬಂದಿರ್ತಾರಲ್ವ ಫ್ರೆಂಡ್ಸ್, ತುಂಬ ದೂರದಿಂದ ಬಂದಿರ್ತಾರೆ, ಎಷ್ಟು ಕಷ್ಟ ಆಗುತ್ತೋ ಏನೋ ಅವ್ರಿಗಂತೂ. ಅಷ್ಟೇ ಫ್ರೆಂಡ್ಸ್, ಈಗ ನಾವು ದರ್ಶನಕ್ಕೆ ಹೋಗ್ತಾ ಇದ್ದೀವಿ. ಒಳಗಡೆ ಹೋಗುವಾಗ ಫೋನ್ ಎಲ್ಲ ಅಲೌಡ್ ಇಲ್ಲ ತಿರುಪತಿಯಲ್ಲಿ, ಅದು ಎಲ್ಲರಿಗೂ ಗೊತ್ತಿರುತ್ತೆ. ಈಗ ದರ್ಶನ ಎಲ್ಲ ಮುಗಿಸ್ಕೊಂಡು ನಾವು ಆಚೆ ಬರೋಷ್ಟರಲ್ಲಿ ಒಂದು 2:30 ಆಗಿತ್ತು ಅಂತಲೇ ಹೇಳ್ಬೋದು. ನೋಡಿ, ಈಗ ಬೆಟ್ಟದಿಂದ ಕೆಳಗಡೆ ಇಳಿತಾ ಇದ್ದೀವಿ. ನಾವೊಂದು ಕಾರ್ ಬುಕ್ ಮಾಡಿಕೊಂಡು ಬೆಟ್ಟದಿಂದ ಕೆಳಗಡೆ ಇಳಿತಾ ಇರೋದು. ನೋಡಿ, ಮೇಲೆಯಿಂದ ನೋಡೋದಕ್ಕೆ ವ್ಯೂ ಪಾಯಿಂಟ್ ಯಾವ ಥರ ಕಾಣ್ತಿದೆ ಅಂತ ಅಂದ್ಬಿಟ್ಟು. ಮನೆಗಳೆಲ್ಲ ಎಷ್ಟು ಚಿಕ್ಕ ಚಿಕ್ಕ ಪುಟ್ಟ ಪುಟ್ಟ ಒಳ್ಳೆ ಬೆಂಕಿ ಪಟ್ಟಣ ಥರ ಕಾಣಿಸ್ತಾ ಇತ್ತು ಫ್ರೆಂಡ್ಸ್, ಚೆನ್ನಾಗಿತ್ತು. ಬಟ್ಟು ನನಗೆ ಈಗ ಘಾಟ್ ಸೆಕ್ಷನಲ್ಲಿ ತಲೆ ಸುತ್ತಬಿಡುತ್ತೆ ಫ್ರೆಂಡ್ಸ್, ಅದೇನೋ ಗೊತ್ತಿಲ್ಲ, ವಾಮಿಟ್ ಬರೋ ಥರ ಆಗ್ತಿತ್ತು. ಅದಕ್ಕೆ ಜಾಸ್ತಿ ಕ್ಲಿಪ್ಸ್ನ ತಗೊಂಡಿಲ್ಲ ನಾನು, ಒಂದು ಸಣ್ಣ ಪುಟ್ಟ ಒಂದೆರಡು ಕ್ಲಿಪ್ಸ್ ತಗೊಂಡೆ ಅಷ್ಟೇ ಫ್ರೆಂಡ್ಸ್. ಮತ್ತೆ ಬರಬೇಕಾದ್ರೆ ಫ್ರೆಂಡ್ಸ್, ಈ ಬಿಸಿಲಿಗೆ ಅಂತ ಅಂದ್ಬಿಟ್ಟು ಹೆರಿಟೇಜ್ ಪಾರ್ಲರ್ ಹತ್ರ ನಿಲ್ಲಿಸಿ ಒಂದು ಐಸ್ ಕ್ರೀಮು, ಮಜ್ಜಿಗೆ ಎಲ್ಲ ಕುಡ್ಕೊಂಡು ಬಂದ್ವಿ ಅಷ್ಟೇ ಫ್ರೆಂಡ್ಸ್. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯಿತು ಪ್ಲೀಸ್ ಒಂದು ಲೈಕ್ ಮಾಡಿ. ಇನ್ನು ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ವಾಚ್ ಮಾಡ್ತಿದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಾಚ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಹೋಗಿ ಬರ್ತೀನಿ ಸ್ನೇಹಿತರೆ. ಸಿಗ್ತೀನಿ ಮುಂದಿನ ವೀಡಿಯೋದಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.